ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ ಸುಪ್ರಿ ಕನ್ನಡ ವ್ಲಾಗ್ಸ್. ನಾನು ನಿಮ್ಮ ಪ್ರಿಯಾಂಕಾ ಸುನಿಲ್. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೀವು ಆಲ್ರೆಡಿ ತಮ್ಲೈನ್ ನೋಡಾಗಿ ಗೃಹಲಕ್ಷ್ಮಿಯರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಒಂದು 11ನೇ ಕಂತಿನ ಹಣ ಬರೋದಿಲ್ವೇನೋ ಅಂತ ಹೇಳ್ಬಿಟ್ಟು, ಮುಂದುವರ್ಸ್ಕೊಂಡು ಹೋಗೋದಿಲ್ವೇನೋ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಫಿಕ್ಸ್ ಆಗಿದ್ರು. ಹಾಗೆಯೇ 11ನೇ ಕಂತಿನ ಹಣ ಫೈನಲ್ ಆಗಿ ಬಿಡುಗಡೆ ಆಗಿದೆ. ಸೊ ಯಾವಾಗ ಒಂದು 5 ದಿನದ ಹಿಂದೆಯೇ ಬಿಡುಗಡೆ ಆಗಿದೆ. ಹಾಗೆಯೇ ಎಷ್ಟು ಜಿಲ್ಲೆಗಳಿಗೆ ಹಾಕಿದ್ದಾರೆ, ಯಾರ್ಯಾರಿಗೆಲ್ಲ ಹಾಕಿದ್ದಾರೆ ಅಂತ, ಯಾವ್ಯಾವ ಜಿಲ್ಲೆಗಳಿಗೆ ಇವತ್ತು ಬಂದಿದೆ ಅಂತ ಹೇಳ್ಬಿಟ್ಟು ನೋಡೋಣ. ಹಾಗೆಯೇ ಒಂದು ರೇಷನ್ ಕಾರ್ಡ್ ಮೇಲೆ, BPL ದಾರರ ರೇಷನ್ ಕಾರ್ಡ್ ಮೇಲೆ ಒಂದು ರೂಲ್ಸನ್ನು ಮಾಡಿದ್ದಾರೆ. ಆ ರೂಲ್ಸನ್ನು ನಾವು ಪಾಲಿಸದೇ ಇದ್ದರೆ ನೆಕ್ಸ್ಟು ಗೃಹಲಕ್ಷ್ಮಿ ಹಣ ಕೂಡ ನಮಗೆ ಬರೋದಿಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಸೊ ಅದನ್ನು ಕೂಡ ನೋಡೋಣ. ಯಾರೆಲ್ಲ ನೋಡ್ತಿದ್ರ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ, ಅದರಲ್ಲಿ ಹಾಲ್ ಅಂತ ಇರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋನ ನೋಡಿ ಅಂತ ಹೇಳ್ತಾ ಬನ್ನಿ. ಮೊದಲಿಗೆ ಗೃಹಲಕ್ಷ್ಮಿಯ ಒಂದು 11ನೇ ಕಂತಿನ ಬಗ್ಗೆ ನೋಡೋಣ. ಫೈನಲ್ ಆಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮ್ಯಾಮ್ ಅವರೇ ನಮಗೆ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಹಾಗೆ ಬಂಪರ್ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಈ ಒಂದು 5 ದಿನದ ಹಿಂದೆನೆ ನಮಗೆ ಗೃಹಲಕ್ಷ್ಮಿ ಹಣನ ಬಿಡುಗಡೆ ಮಾಡಿದ್ದಾರೆ. ಹಾಗೆ ಹಿಂದೆನೂ ಕೂಡ ಗೃಹಲಕ್ಷ್ಮಿ ಹಣ ಬಿಡುಗಡೆ ಆದ ತದನಂತರ, ಅಂದ್ರೆ ಮೊದಲನೇ ದಿನಾನೇ ಗೃಹಲಕ್ಷ್ಮಿ ಹಣ ಬಿಡುಗಡೆ ಆದ ಮೊದಲನೇ ದಿನಾನೇ ಏನ್ ಮಾಡ್ತಾರೆ ಅಂದ್ರೆ ಒಂದು 5 ಲಕ್ಷ ಜನರಿಗೆ ಮೊದಲಿಗೆ ಹಾಕಿ ನೋಡ್ತಾರೆ. ಯಾವ ಥರ ಅಂದ್ರೆ ಟೆಕ್ನಿಕಲ್ ಇಶ್ಯೂ ಇರೋದ್ರಿಂದ ಒಂದೇ ಸರಿ ಎಲ್ರಿಗೂ ಕೂಡ ಹಾಕೋದಿಲ್ಲ. ಹಾಗೆ ಒಂದು ದಿನಕ್ಕೆ ಒಂದು 5 ಲಕ್ಷ ಹಾಕಿದ್ರೆ ಅಂದರೆ ನೆಕ್ಸ್ಟ್ ಡೇ ಒಂದು 10ರಿಂದ 15 ಲಕ್ಷ ಜನಕ್ಕೆ ಗೃಹಲಕ್ಷ್ಮಿ ಯೋಜನೆ ಹಣ ಹಾಕ್ತಿದ್ದಾರೆ. ಸೊ ಇವಾಗಲೂ ಕೂಡ ಒಂದು ಬಿಡುಗಡೆಯಾಗಿ ಒಂದು 5 ದಿನ ಆಯಿತು. ಆದ್ರೂ ಕೂಡ ಕೆಲವೊಬ್ಬರಿಗೆ ಬಂದಿದೆ, ಕೆಲವೊಬ್ಬರಿಗೆ ಬಂದಿಲ್ಲ, ಕೆಲವೊಬ್ಬರಿಗೆ ಟೆಕ್ನಿಕಲ್ ಇಶ್ಯೂಯಿಂದ ಕೂಡ ಬಂದಿಲ್ಲ, ಅಂಥವ್ರಿಗೂ ಕೂಡ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಸೊ ಇವತ್ತು ಕೂಡ ಒಂದಷ್ಟು ಜಿಲ್ಲೆಗಳಿಗೆ ಬಂದಿದೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಅದನ್ನು ಕೂಡ ಹೇಳ್ತಾ ಹೋಗ್ತೀನಿ. ಮೊದಲಿಗೆ ಒಂದು 10ರಿಂದ ಒಂದು 15 ಲಕ್ಷ ಜನರಿಗೆ ಮೊದಲಿಗೆ ಬಂದಿದೆ. ಹಾಗೆಯೇ ಒಂದು 5 ಲಕ್ಷ ಹಿಂದಿನ ದಿನ ಬಂದಿದೆ ಅಂತಲೇ ಹೇಳ್ಬೋದು. ಒಂದು 3-4 ದಿನದಿಂದನೂ ಒಂದು ಗೃಹಲಕ್ಷ್ಮಿ 11ನೇ ಕಂತಿನ ಹಣ ಎಲ್ರ ಖಾತೆಗೂ ಕೂಡ ಬರ್ತಿದೆ ಅಂತಲೇ ಹೇಳ್ಬೋದು. ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ವೆಯ್ಟ್ ಮಾಡ್ತಿದ್ರು, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು. ಫೈನಲ್ ಆಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮ್ಯಾಮ್ ಅವರೇ ಗುಡ್ ನ್ಯೂಸನ್ನು ಕೊಟ್ಟರು. ಫೈನಲ್ ಆಗಿ ಬಿಡುಗಡೆ ಮಾಡಿದ್ರು, ನಿಮ್ಮ ಖಾತೆಗೂ ಕೂಡ ಬಂತು ಅಲ್ವಾ. ಸೊ ಯಾವ ಯಾವ ಜಿಲ್ಲೆಗೆ ಇವತ್ತು ಬಂದಿದೆ ಅಂತ ಹೇಳ್ಬಿಟ್ಟು ನೋಡೋಣ. ಹಾಸನ, ಕಲಬುರ್ಗಿ, ಗದಗ, ಉತ್ತರ ಕನ್ನಡ ಆಗಿರ್ಬೋದು, ಚಾಮರಾಜನಗರ, ಮೈಸೂರು ಮತ್ತು ಉತ್ತರ ದಕ್ಷಿಣ, ವಿಜಯಪುರ, ಚಿಕ್ಕಬಳ್ಳಾಪುರ, ಹಾಗೆ ರಾಯಚೂರು ಮತ್ತು ಶಿವಮೊಗ್ಗ, ಚಿಕ್ಕಮಗಳೂರು, ಚಿಕ್ಕಬಳ್ಳಾಪುರ ಅಂತ ಹೇಳ್ಬಿಟ್ಟು ಹೇಳಿದರೆ ಇಷ್ಟು ಜಿಲ್ಲೆಗಳಿಗೆ ಇವತ್ತು ಗೃಹಲಕ್ಷ್ಮಿ ಹಣ 11ನೇ ಕಂತಿನ ಹಣವನ್ನು ಹಾಕ್ತಿದ್ದಾರೆ ಅಂತಲೇ ಹೇಳ್ಬಿಟ್ಟು ನೋಡ್ಬೋದು. ಇನ್ನೂ ಕೂಡ ಯಾರ್ಯಾರಿಗೆಲ್ಲ ಬಂದಿಲ್ಲ ಅಂದರೆ ಪೆಂಡಿಂಗ್ ಹಣನೇ ಕೆಲವೊಬ್ರಿಗೆ ಇನ್ನೂ ಬಂದಿರಲ್ಲ. ಹಾಗೆಯೇ ಕೆಲವೊಬ್ಬರು ರೇಷನ್ ಕಾರ್ಡೇ ಮಾಡಿಸಿರಲ್ಲ, ಅಂಥವ್ರಿಗೂ ಕೂಡ ಒಂದು ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಯಾವಾಗ ರೇಷನ್ ಕಾರ್ಡ್ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಸೊ ರೇಷನ್ ಕಾರ್ಡ್ ಆದಮೇಲೆ ಅವ್ರಿಗೂ ಕೂಡ 1ನೇ ಕಂತಿನಿಂದ ಎಷ್ಟು ಕಂತಿನವರೆಗೂ ಹಣ ಬಂದಿದೆ ಅವ್ರಿಗೂ ಕೂಡ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು.
11ನೇ ಕಂತಿನ ಹಣ ಯಾರ್ಯಾರಿಗೆಲ್ಲ ಬಂದಿದೆ ಹಾಗೆ ಕಮೆಂಟ್ ಮೂಲಕ ತಿಳಿಸಿ, ಯಾರ್ಯಾರಿಗೆಲ್ಲ ಬಂದಿದೆ ನಮಗೆ ಬಂದಿದೆ ಅಂತ ಹೇಳ್ಬಿಟ್ಟು. ಯಾರ್ಯಾರಿಗೆಲ್ಲ 11ನೇ ಕಂತಿನ ಹಣ ಬಂದಿಲ್ಲ ಅವರು ಕೂಡ ವರಿ ಮಾಡ್ಕೊಳ್ಳೋದು ಬೇಡ, ಅವ್ರಿಗೂ ಕೂಡ ಬರುತ್ತೆ. ಅಂದರೆ ಈ ಒಂದು ಜೂನ್ ತಿಂಗಳು ಮುಗಿಯೋದ್ರ ಒಳಗಡೆನೆ ನಿಮಗೆ 11ನೇ ಕಂತಿನ ಹಣ ಕೂಡ ಬರುತ್ತೆ. ಅದ್ರ ಜೊತೆಗೆ ಪೆಂಡಿಂಗ್ ಹಣ ಏನಿದೆ, 9ನೇ ಕಂತಿನ ಹಣ ಆಗಿರ್ಬೋದು, 8ನೇ ಕಂತಿನ ಹಣ ಆಗಿರ್ಬೋದು, 10ನೇ ಕಂತಿನ ಹಣ ಆಗಿರ್ಬೋದು, ಎಷ್ಟು ಪೆಂಡಿಂಗ್ ಹಣ ಇದೆ ಅಷ್ಟು ಕೂಡ ನಿಮ್ಮ ಖಾತೆಗೆ ಜಮಾ ಆಗುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಮ್ಯಾಮ್ ಅವರೇ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಯಾರ್ಯಾರೆಲ್ಲ ಹೊಸ ರೇಷನ್ ಕಾರ್ಡ್ಗೆ ವೆಯ್ಟ್ ಮಾಡ್ತಿದ್ದಾರೆ, ಜುಲೈ ತಿಂಗಳಲ್ಲೇ ಸ್ಟಾರ್ಟ್ ಆಗುತ್ತಂತೆ ಹೊಸ ರೇಷನ್ ಕಾರ್ಡ್ಗೆ ಒಂದು ತಿದ್ದುಪಡಿ ಆಗಿರ್ಬೋದು, ಹೊಸ ರೇಷನ್ ಕಾರ್ಡ್ ಅಂದರೆ ಹೊಸಬ್ರನ್ನ ಸೇರಿಸೋದಾಗಿರ್ಬೋದು, ರೇಷನ್ ಕಾರ್ಡ್ಗೆ BPL ಆಗಿರ್ಬೋದು, ಅಂತ್ಯೋದಯ ಆಗಿರ್ಬೋದು, ಯಾವುದಾದ್ರೂ ಒಂದು ರೇಷನ್ ಕಾರ್ಡ್ ಮಾಡಿಸಿಲ್ಲ ಇನ್ನೂ ಗೃಹಲಕ್ಷ್ಮಿ ಹಣ ನಮಗೂ ಬರ್ತಿಲ್ಲ ಅಂತ ಹೇಳ್ಬಿಟ್ಟು ಹೇಳೋದಾದರೆ ಅವ್ರಿಗೂ ಕೂಡ ಜುಲೈ ತಿಂಗಳಿಂದನೇ ಒಂದು ಅವಕಾಶವನ್ನು ಕೊಡ್ತಾರಂತೆ. ಜುಲೈ ತಿಂಗಳಲ್ಲಿ ನೀವು ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಿದ್ರೆ ನೆಕ್ಸ್ಟ್ ಒಂದು ಮುಂದಿನ ತಿಂಗಳಿಂದ ನಿಮಗೂ ಕೂಡ ಗೃಹಲಕ್ಷ್ಮಿ ಹಣ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಇನ್ನು ಕೆಲವರಿಗೆ ಅನ್ನಭಾಗ್ಯ ಯೋಜನೆ ಒಂದು ಅಕ್ಕಿ ಹಣ ಕೂಡ ಬಂದಿರಲಿಲ್ಲ, ಸುಮಾರು ತಿಂಗಳಿಂದ ಒಂದು 2-3 ತಿಂಗಳಿಂದ ಅಕ್ಕಿ ಹಣ ಕೂಡ ಬಂದಿರಲಿಲ್ಲ. ಅದು ಕೂಡ ಒಂದು ಎಲ್ಲ ಕಡೆ ಹರಿದಾಡ್ತಿತ್ತು ಅಂತಲೇ ಹೇಳ್ಬೋದು. ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಕೂಡ ಇವಾಗ ಬಿಡುಗಡೆ ಮಾಡಿದ್ದಾರೆ. ಅವ್ರಿಗೂ ಕೂಡ ಅಕ್ಕಿ ಹಣ ಕೂಡ ಕೆಲವೊಬ್ರಿಗೆ ಬಂದಿದೆ, ಇನ್ನು ಕೆಲವೊಬ್ರಿಗೆ ಬಂದಿಲ್ಲ. ಎಲ್ರಿಗೂ ಕೂಡ ಈ ಜೂನ್ ತಿಂಗಳು ಮುಗಿಯೋದ್ರ ಒಳಗಡೆನೆ ಅಕ್ಕಿ ಹಣ ಕೂಡ ಎಲ್ಲರ ಅಕೌಂಟ್ಗೂ ಹಾಕ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಹಾಗೆಯೇ ರೇಷನ್ ಕಾರ್ಡ್ ಮೇಲೆ ಒಂದು ರೂಲ್ಸನ್ನು ಮಾಡಿದ್ದಾರೆ, ಎಲ್ಲರೂ ಪಾಲಿಸದೆ ಹೋದರೆ ನಿಮಗೆ ಗೃಹಲಕ್ಷ್ಮಿ ಹಣ ಬರೋದಿಲ್ಲ ಅಂತ ಹೇಳ್ಬಿಟ್ಟು ಕೂಡ ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. BPL ಕಾರ್ಡ್ದಾರರೇನಿದ್ದಾರೆ ಅವರು ಈ ರೂಲ್ಸ್ನ ಪಾಲಿಸಲೇಬೇಕು ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಏನು ಅಕ್ಕಿ ಕೊಡ್ತಿದ್ದಾರೆ ನಮಗೆ ತಿಂಗಳು ತಿಂಗಳು ಒಂದು 10 kg 5 kg ಏನು ಅಕ್ಕಿ ಬೇಳೆ ಕೊಡ್ತಿದ್ದಾರೆ, ಅದನ್ನು ತಿಂಗಳು ತಿಂಗಳು ತಗೊಳ್ಳೇಬೇಕು. ತಗೊಳ್ಳದೇ ಇದ್ದರೆ ಇನ್ನು ಅವಾಗಿನ ಥರ ಒಂದು ಹಿಂದೆ ಇವತ್ತಿನ ಅಂದರೆ ಈ ತಿಂಗಳ ಒಂದು ರೇಷನನ್ನು ನಾವು ನೆಕ್ಸ್ಟ್ ತಿಂಗಳು ಇಸ್ಕೋತೀವಿ ಅಂತ ಹೇಳ್ಬಿಟ್ಟು ಮುಂಚೆ ಕೊಡ್ತಾ ಇದ್ರು, ಈ ತಿಂಗಳದ್ದು ನೆಕ್ಸ್ಟ್ ತಿಂಗಳು ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಹೋದ ತಿಂಗಳದು ಕೊಟ್ಟಿಲ್ಲ ನಮಗೆ ರೇಷನ್ ಅಂತ ಹೇಳ್ಬಿಟ್ಟು ಮುಂದಿನ ತಿಂಗಳು ಇಸ್ಕೊಳ್ತಾ ಇದ್ರು. ಆ ಥರ ಇವಾಗಿಲ್ಲ ಅಂತಲೇ ಹೇಳ್ಬೋದು. ಇವಾಗ ರೂಲ್ಸ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಈ ತಿಂಗಳದ್ದು ಈ ತಿಂಗಳೇ ಇಸ್ಕೋಬೇಕು, ಮುಂದಿನ ತಿಂಗಳು ಆದರೆ ಈ ತಿಂಗಳ ಒಂದು ರೇಷನ್ ನಿಮಗೆ ಮುಂದಿನ ತಿಂಗಳು ಕೊಡೋದಿಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಸೊ ಯಾರ್ಯಾರೆಲ್ಲ ಒಂದು ration card BPL ration card ದಾರರಿದ್ದೀರಾ ಅವರೆಲ್ಲ ಈ ರೂಲ್ಸ್ನ ಪಾಲಿಸಬೇಕು ಅಂತಲೇ ಹೇಳಿದ್ದಾರೆ. ಸೊ ತಿಂಗಳು ರೇಷನ್ ಏನು ಬರ್ತಿದೆ ಅದನ್ನು ಇಸ್ಕೊಳ್ದೆ ಹೋದರೆ ನೆಕ್ಸ್ಟ್ ನಮಗೆ ಗೃಹಲಕ್ಷ್ಮಿ 11ನೇ ಕಂತಿನ ಹಣ ಆಗಿರ್ಬೋದು, 12ನೇ ಕಂತಿನ ಹಣ ಆಗಿರ್ಬೋದು, ಯಾವುದು ಕೂಡ ಬರೋದಿಲ್ಲ. ಹಾಗೆಯೇ ಅನ್ನಭಾಗ್ಯ ಯೋಜನೆಯ ಒಂದು ಹಣ ಕೂಡ ನಮಗೆ ಬರೋದಿಲ್ಲ ಅಂತ ಹೇಳ್ಬಿಟ್ಟು ಹೇಳಿದಾರಲ್ಲ, ಸೊ ಅದು ಕೂಡ ಬರೋದಿಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಇಷ್ಟು ಕೂಡ ಇವತ್ತಿನ ಒಂದು ವಿಡಿಯೋ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಕೊಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.